ಎಸ್ ವೀಕ್ಷಕರೇ ಇಷ್ಟು ದಿನ ನಾನು ಎಸ್ ಐ ಟಿಯ ತನಿಖೆಯಲ್ಲಿದೆ ಇಷ್ಟು ದಿನ ಅಂದರೆ ಕಳೆದ ಏಳು ದಿನಗಳಿಂದ ಕಾರಣ ಏನು ಅಂದರೆ ಧರ್ಮಸ್ಥಳದ ಈ ಅನಾಥ ಶುಕ್ತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿರುವಂಥ ಮಾಹಿತಿಗಳನ್ನು ನಮಗೆ ಶೇರ್ ಮಾಡಿ ಅಂತ ಎಸ್ ಐ ಟಿಯವರು ಒಂದು ನೋಟಿಸ್ ಮುಖಾಂತರ ನನ್ನನ್ನು ಕರೆದಿರ್ತಾರೆ ಆ ಒಂದು ಕಾರಣದಿಂದ ನಾನು ಎಸ್ ಐ ಟಿ ಆಫೀಸ್ಗೆ ಹೋಗಿ ನನಗೆ ಗೊತ್ತಿರುವಂಥ ಮಾಹಿತಿಗಳನ್ನು ಕಳೆದ ಏಳು ದಿನಗಳಿಂದ ತಿಳಿಸ್ತಾ ಇರ್ತೀನಿ ಸೊ ಅದರಿಂದ ತಮ್ಮೆಲ್ಲರಿಗೂ ಕೂಡ ಈ ಯೂಟ್ಯೂಬ್ನಲ್ಲಿ ಯಾವುದೇ ಮಾಹಿತಿಗಳನ್ನು ಕೊಡೋದಕ್ಕೆ ಆಗಿಲ್ಲ ಮತ್ತು ಈ ತನಿಖೆಯಲ್ಲಿ ಇದ್ದ ಸಂದರ್ಭದಲ್ಲಿ ಈ ಕಳೆದ ಒಂದು ವಾರದಿಂದ ನನ್ನ ಮೇಲೆ ತುಂಬಾ ಸುಳ್ಳು ಆರೋಪಗಳು ಕೇಳಿ ಬಂದಿದೆ ಈ ಸುಮಂತ್ ಎಂಬಂಥ ಒಂದು ಹುಡುಗ ನನ್ನ ಮೇಲೆ ಮಾಡಿರುವಂಥದ್ದು ಆ್ಯಂಡ್ ಅದರ ಜೊತೆಗೆ ಮಾಧ್ಯಮಗಳಲ್ಲೂ ಕೂಡ ತುಂಬಾ ರೀತಿಯಾದ ಸುಳ್ಳು ಸುದ್ದಿಗಳನ್ನು ಒಪ್ಪಿಸಿದ್ದಾರೆ ಈ ಎಸ್ ಐ ಟಿ ತನಿಖೆಯಲ್ಲಿ ನನಗೆ ಆಗಾಗ್ತಾ ಇದೆ ಈಗಾಗ್ತಾ ಇದೆ ಅಂತ ಸೊ ಇದರ ಬಗ್ಗೆ ನಾನು ಏನು ಈ ಮಾಧ್ಯಮಗಳು ಈಗ ಎಸ್ ಐ ಟಿ ತನಿಖೆಯಲ್ಲಿ ಏನಾಗ್ತಾ ಇತ್ತು ಇದರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ ವೀಕ್ಷಕರೇ ಸೊ ಈ ಒಂದು ವಿಡಿಯೋ ಮಾಡ್ತಾ ಇರುವಂಥ ಒಂದು ಉದ್ದೇಶ ಏನು ಅಂದರೆ ಈಗ ಏನು ಸುಮತ್ ಎಂಬಂಥ ಒಂದು ಹುಡುಗ ನನ್ನ ಮೇಲೆ ಆರೋಪಗಳನ್ನು ಮಾಡಿದ್ದಾನೆ ಏನು ಅನ್ನುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತು ಧರ್ಮಸ್ಥಳದ ವಿರುದ್ಧ ವೀಡಿಯೋವನ್ನು ಮಾಡೋದಕ್ಕೆ ನಾನು ದುಡ್ಡು ತಗೊಂಡಿದ್ದೀನಿ ಮತ್ತು ಆತನಿಗೂ ಕೂಡ ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡೋದಕ್ಕೆ ಬಾ ನನಗೆ ಹಣವನ್ನು ಕೊಡಿಸ್ತೀನಿ ಅಂತ ನಾನು ಹೇಳಿದ್ದೀನಿ ಅಂತ ಆರೋಪ ಮಾಡ್ತಾ ಇದ್ದೀನಿ ಅದರ ಜೊತೆಗೆ ನ್ಯೂಸ್ ರತ್ಟ್ನಾ ಚಂದನಗೌಡರು ಯಾರಿದ್ದಾರೆ ಸೊ ಅವ್ರಿಗೂ ಸಹ ನಾನು ಹಣ ಕೊಟ್ಟು ಧರ್ಮಸ್ಥಳದ ವಿಡಿಯೋ ವಿಡಿಯೋವನ್ನು ಮಾಡಿಸ್ತಾ ಇದ್ದೀನಿ ಅಂತ ಅವನು ಆರೋಪಗಳನ್ನು ಮಾಡಿದ್ದಾನೆ ಅದರ ಜೊತೆಗೆ ಈಗ ನನ್ನ ಹತ್ರ ಏನು ಕ್ಯಾಮ್ರಾ ಇದೆ ಈಗ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟದ್ದು ಏನೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ ಅದಕ್ಕೆ ಬಳಸಿದಂಥ ಕ್ಯಾಮ್ರವನ್ನು ಸೋಜನ ಹೊರಟಗಾರರಾಗಿರುವಂಥ ಮಹೇಶೆಟ್ಟಿ ತಿಮ್ಮರೊಡ್ಡಿ ಅವರು ಕೊಡಿಸಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ ಸೊ ಇದ್ರ ಎಲ್ಲ ನಾನು ಕ್ಲಾರಿಫಿಕೇಶನ್ ಕೂಡ ಅವಶ್ಯಕತೆ ಇಲ್ಲ ಅನ್ಕೋತೀನಿ ವೀಕ್ಷಕರೇ ಈಗ ಆಲ್ರೆಡಿ ನ್ಯೂಸ್ ರತ್ನ ಚಂದ್ರನ ಇದರ ಬಗ್ಗೆ ಅಂದರೆ ಇವನ ಬಗ್ಗೆನೂ ಕೂಡ ಮತ್ತು ಇವನ ಹಿಂದೆ ಇದ್ದಂತಹ ವ್ಯಕ್ತಿಗಳನ್ನು ಕೂಡ ಕಂಪ್ಲೀಟಾಗಿ ಎಕ್ಸ್ಪೋಸ್ ಮಾಡಿಬಿಟ್ಟಿದೆ ಎಲ್ಲ ಏನು ಅಂದ ಮೇಲೆ ನನ್ನ ಮೇಲೆ ಮತ್ತು ಅವರ ಮೇಲೆ ಏನು ಆರೋಪಗಳನ್ನು ಇದ್ದಾರೆ ಅದೆಲ್ಲವನ್ನೂ ಕೂಡ ಕಂಪ್ಲೀಟಾಗಿ ದಾಖಲೆ ತಮ್ಮೆಲ್ಲರಿಗೂ ಕೂಡ ತಿಳಿಸಿದೆ ವೀಕ್ಷಕರೇ ಬಟ್ ಆದರೂ ನಾನು ಮುಂದಿನ ವಿಡಿಯೋದಲ್ಲಿ ನನ್ನ ಮೇಲೆ ಏನು ಆರೋಪಗಳು ಕೇಳಿಬಂದಿದೆ ಬಂದಿದೆ ಅದನ್ನು ಕೂಡ ದಾಖಲೆ ಸಮೇತ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ ವೀಕ್ಷಕರೇ ಸೊ ಆಗಲೇ ಇದ್ದಂಗೆ ಈ ವಿಡಿಯೋ ಮಾಡ್ತಾನೆ ಕಾರಣ ಏನು ಅಂದರೆ ಇವನು ಏನು ನನ್ನ ಮೇಲೆ ಈಗ ಸುಳ್ಳು ಆರೋಪಗಳನ್ನು ಮಾಡಿದ್ದಾನೆ ಇದರ ವಿರುದ್ಧ ನಾನು ಕಾನೂನು ಕ್ರಮ ತಗೊಳ್ಬೇಕು ಅಂತ ನನ್ನ ನಮ್ಮ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ನಾನು ಮತ್ತು ನಮ್ಮ ಮನೆಯವರೆಲ್ಲರೂ ಕೂಡ ಹೋಗಿ ಇವತ್ತು ಮಧ್ಯಾಹ್ನ ಸುಮಾರು ಒಂದು ಎರಡು ಗಂಟೆಗೆ ಅವನ ವಿರುದ್ಧ ದೂರನ್ನು ದಾಖಲು ಮಾಡ್ತಾ ಇದ್ದೀವಿ ಅವನು ಅಲ್ಲಿ ಬಂದು ನಮ್ಮ ವಿರುದ್ಧ ಏನು ಈ ಸುಳ್ಳು ಆರೋಪಗಳನ್ನು ಮಾಡಿದ್ದಾನೆ ನನ್ನ ವಿರುದ್ಧ ಅದೆಲ್ಲವನ್ನೂ ಕೂಡ ಅಲ್ಲಿ ಅವನು ಸಾಬೀತನ್ನು ಮಾಡಬೇಕು ಇಲ್ಲ ಅವನು ಶಿಕ್ಷೆಗೆ ಒಳಪಡಬೇಕು ಅಂತ ನಾನು ದೂರನ್ನು ದಾಖಲು ಮಾಡ್ತಾ ಇದ್ದೀನಿ ವೀಕ್ಷಕರೇ ಸೊ ಇದರಿಂದ ನನಗೆ ನನಗೆ ಅದ್ಕಿಂತ ನಮ್ಮ ಮನೆಯವ್ರಿಗೆ ತುಂಬಾ ನೋವು ಆಗಿದೆ ಅಂತಲೇ ಹೇಳ್ಬೋದು ಈಗ ಏನು ಎಸ್ ಐ ಟಿಗೆ ಹೋಗಿ ನಾನು ತನಿಖೆಗೆ ಒಳಪಟ್ಟಿದೆ ಇದರ ಬಗ್ಗೆ ಯಾವುದೇ ಒಂದು ಬೇಜಾರಿಲ್ಲ ಖುಷಿಯಾಗಿದ್ದಾರೆ ಅಂತಲೇ ಹೇಳ್ಬೋದು ನನಗೆ ಗೊತ್ತಿರುವಂಥ ಸತ್ಯಗಳನ್ನು ಅವರಿಗೆ ತಿಳಿಸ್ತಾ ಇದ್ದೀನಿ ಅನ್ನುವಂಥದ್ರಿಂದ ನಾನು ಕೂಡ ಖುಷಿಯಾಗಿ ಹೋಗಿದ್ದಂಥದ್ದು ಆದರೆ ಈ ಆರೋಪ ಏನು ನಮ್ಮ ಮೇಲೆ ಸುಳ್ಳು ಆರೋಪವನ್ನು ಇವನು ಮಾಡಿದ್ದಾನೆ ಇದರಿಂದ ಅವ್ರಿಗೂ ಕೂಡ ತುಂಬಾ ನೋವಾಗಿದೆ ಅವ್ರಿಗೂ ಕೂಡ ತುಂಬಾ ಬೇಸರ ಆಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರ ಹಾಗಾಗಿ ಇವನ ವಿರುದ್ಧ ನಾನು ಬರೀ ಎಕ್ಸ್ಪೋಸ್ ಮಾಡೋದ್ರ ಮುಖಾಂತರ ಮಾತ್ರ ಬಿಡಬಾರ್ದು ಕಾನೂನು ಕ್ರಮವನ್ನು ಕೂಡ ಜರುಗಿಸಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ನಾನು ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ನಾನು ಮತ್ತು ಮನೆಯವರು ಹತ್ತಾ ಇದ್ದೀವಿ ಆದಷ್ಟು ಬೇಗ ಕಾನೂನಾತ್ಮಕವಾಗೂ ಕೂಡ ನಮಗೆ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಎಸ್ ಇದನ್ನು ಬಿಟ್ಟರೆ ಇನ್ನು ಎಸ್ ಐ ಟಿ ತನಿಖೆಗೆ ಸಂಬಂಧಪಟ್ಟಂತೆ ಮಾತನಾಡುವಂಥ ಒಂದು ಅವಶ್ಯಕತೆಯೇ ಇಲ್ಲ ವೀಕ್ಷಕರೇ ಖಂಡಿತವಾಗಲೂ ತುಂಬನೇ ಅದ್ಭುತವಾಗಿ ನಡೀತಾ ಇದೆ ಆ್ಯಂಡ್ ದೆನ್ ಮಾಧ್ಯಮಗಳಲ್ಲಿ ಅದು ಇದು ಏನನ್ನ ತೋರಿಸ್ತಾ ಇದ್ದಾರೆ ತೋರಿಸ್ಕೊಳ್ಳಿ ಬಟ್ ತನಿಖೆಗೆ ಹೋಗಿ ಬಂದಿರೋದ್ರಿಂದ ನನಗೆ ಗೊತ್ತಿದೆ ಏನೆಲ್ಲ ಆಗ್ತಾ ಇದೆ ಅನ್ನುವಂಥದ್ದು ಬಟ್ ಖಂಡಿತವಾಗಲೂ ಸತ್ಯ ಆಚೆ ಬರೋದಿರುತ್ತೆ ಅನ್ನುವಂಥದ್ದು ನಾನು ಇಲ್ಲಿ ಹೇಳ್ತೀನಿ ಧರ್ಮಸ್ಥಳ ಶುದ್ಧಿ ಆಗುತ್ತೆ ಅನ್ನುವಂಥದ್ದು ನಾನು ಇಲ್ಲಿ ಹೇಳ್ತೀನಿ ವೀಕ್ಷಕರೇ ಸೊ ಇದಿಷ್ಟು ಈ ಒಂದು ವಿಡಿಯೋ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಅದೇ ಈ ತನಿಖೆಗೆ ಸಂಬಂಧಪಟ್ಟಂತೆ ಏನಾದರೂ ಮಾಧ್ಯಮಗಳಲ್ಲಿ ಸುಳ್ಳು ವರದಿಗಳು ಬರ್ತಾಯಿದೆ ಅದೆಲ್ಲವನ್ನು ಕೂಡ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ಎಕ್ಸ್ಪೋಸ್ ಮಾಡ್ತೀನಿ ಸೊ ಇದಿಷ್ಟು ಈ ವಿಡಿಯೋ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಧನ್ಯವಾದಗಳು